ಆತ್ಮೀಯ ವೀಕ್ಷಕರಿಗೆ ಇಂದಿನ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ. ದಿನಾಂಕ 2-11-2025ನೇ ಭಾನುವಾರದಂದು ಶ್ರೀ ಶಶಿಗೂಳಿ ಬ್ರಹ್ಮ ದೇವಸ್ಥಾನ ಹೇರಾಡಿ ಇದರ ವಠಾರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು. ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಸರ್ವ ಸದಸ್ಯರು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿ ದೇವಸ್ಥಾನದ ಮಹಿಳಾ ಭಜನಾ ಮಂಡಳಿ ಸದಸ್ಯರು ಹಾಗೂ ಶ್ರೀ ನಾಗಬ್ರಹ್ಮ ಯಕ್ಷಗಾನ ಸದಸ್ಯರು ಕೂಡ ಭಾಗವಹಿಸಿದರು. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಆವರಣವನ್ನು ಸಂಪೂರ್ಣ ಸ್ವಚ್ಛಗೊಳಿಸಿರ್ತಾರೆ. ಹಾಗೆ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿರ್ತಾರೆ. ಹಾಗೆ ಮುಂಚೂಣಿಯಲ್ಲಿ ನಿಂತು ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಹಾಗೆ ಅವರೊಂದಿಗೆ ಕೈಜೋಡಿಸಿದ ಮಹಿಳಾ ಭಜನಾ ಮಂಡಳಿ ಸದಸ್ಯರಿಗೂ ಮತ್ತು ಯಕ್ಷಗಾನ ಸಂಘದ ಸದಸ್ಯರಿಗೂ ದೇವಾಲಯದ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಹಾಗೆ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವ ಸದಸ್ಯರಿಗೂ ಚಾ ತಿಂಡಿ ವ್ಯವಸ್ಥೆಯನ್ನು ಶ್ರೀ ಸತೀಶ್ ಹೆಬ್ಬಾರ್ ಚಾರ ಹೆಬ್ರಿ ಅವರು ನೀಡಿರ್ತಾರೆ. ಅವರಿಗೆ ತುಂಬು ಹೃದಯ ಧನ್ಯವಾದವನ್ನ ದೇವಸ್ಥಾನದವರು ತಿಳಿಸಿರ್ತಾರೆ. ಹಾಗೆ ಒಂದು ಉತ್ತಮ ಕೆಲಸ ಕಾರ್ಯವನ್ನ ಮಾಡಿರ್ತಾರೆ. ದೇವಾಲಯದ ಆವರಣವನ್ನು ಸ್ವಚ್ಛಗೊಳಿಸುವುದು ಒಂದು ದೇವರ ಸೇವೆಯ ಕೆಲಸ. ಈ ದೇವರ ಸೇವೆಯ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಸರ್ವ ಸದಸ್ಯರಿಗೂ, ಅದಕ್ಕೆ ಸಹಕರಿಸಿದ ದೇವಾಲಯದ ಆಡಳಿತ ಮಂಡಳಿಯವರಿಗೂ ಎಲ್ಲರಿಗೂ barkur ಚಾನಲ್ ಪರವಾಗಿ ಧನ್ಯವಾದ ತಿಳಿಸ್ತೇವೆ. ದೇವರ ಸೇವೆ ಮಾಡುವುದು ಒಂದು ಪುಣ್ಯದ ಕೆಲಸ. ಅಂತಹ ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಹಾಗೆ ಶ್ರೀ ಶಶಿಗೂಳಿ ಯಕ್ಷಗಾನ ಸಂಘದ ಸದಸ್ಯರು ಹಾಗೂ ಶಶಿಗೂಳಿ ಭಜನಾ ಸಂಘದ ಸದಸ್ಯರು. ಇದಾಗಿತ್ತು ಇಂದಿನ NEWS TIME. ನಾಳಿನ ನ್ಯೂಸ್ ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ NEWS TIME. ಧನ್ಯವಾದಗಳು.